ಹರೇ ರಾಮ್ ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವೈರಲ್ ಆಗಿರೋ ವಿಡಿಯೋನ ಟ್ರೈ ಮಾಡ್ತಾಯಿದ್ದೀನಿ. ಕಣ್ಕಪ್ಪು ಹೇಗೆ ಮಾಡೋದು ಮನೇಲೇ ಅಂತ. ಮೊದಲಿಗೆ ನಾನು ಅಂಗಡಿಗೆ ಹೋಗ್ಬಿಟ್ಟು ಅದು ಒಂದು ಮಣ್ಣಿನ ದೀಪ ತೊಗೊಂಡು ಎರಡು ಬತ್ತಿ, ಅಂದರೆ ಒಂದು ಬತ್ತಿ ಆದರೆ ತುಂಬ ನಿಧಾನ ಆಗುತ್ತೆ ಅಂತ ಅಂದ್ಬಿಟ್ಟು ಎರಡು ಬತ್ತಿ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಒಂದು ಚೂರು ಹಳ್ಳೆಣ್ಣೆ ಹಾಕಿ, ಎಲ್ಲರೂ ಕೊಬ್ಬರಿ ಎಣ್ಣೆ ತುಪ್ಪ ಎಲ್ಲ ಹಾಕಿರ್ತಾರೆ, ಬಟ್ ನಾನು ಹರಳೆಣ್ಣೆ ಹಾಕಿ ಟ್ರೈ ಮಾಡೋಣ ಅಂತ ಅದರಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. Because ಕಣ್ಣಿಗೆ ತುಂಬ ತಂಪಾಗುತ್ತಲ್ವ, ಸೊ ತಂಪಾಗುತ್ತೆ. ಸೊ ಇದರಲ್ಲಿ ಒಂದು ಸತಿ ಟ್ರೈ ಮಾಡೋಣ ಅಂತ ಹಳ್ಳೆಣ್ಣೆ ಹಾಕಿ ಹರಳೆಣ್ಣೆ ಹಾಕಿ ನಾನು ಟ್ರೈ ಮಾಡಿದ್ದೀನಿ. ಓಕೆ, ರಿಸಲ್ಟು ಫೈನಲಾಗಿ ಲಾಸ್ಟಲ್ಲಿ ನೋಡಿ. ಇದನ್ನು ಸ್ವಲ್ಪ ಸಪೋರ್ಟ್ ಇಟ್ಕೊಂಡು, ಗ್ಲಾಸ್ ಸಪೋರ್ಟ್ ಇಟ್ಕೊಂಡು ಅದ್ರ ಮೇಲೆ ಒಂದು ತಟ್ಟೆ ಮುಚ್ಚಿ ಇದಕ್ಕೆ ನಾವು ಏನು ದೀಪ ಹಚ್ಬೇಕಾಗತ್ತೆ. ಎರಡು ಸೈಡು ಹಚ್ಚಿದೆ, ಯಾಕೋ ಅದು ಉರಿ ಅದು ತಟ್ಟೆಗೆ ತಾಕ್ತಾನೆ ಇರಲಿಲ್ಲ. ಅದು ನಾನು ತಾಕ್ತಾಯಿದೆ ಅಂತ ಅಂದ್ಕೊಂಡು ನಾನು ಸ್ವಲ್ಪ ಒಂದಷ್ಟು ಅಷ್ಟೊತ್ತು ವೇಸ್ಟೇ ಆಗೋಯ್ತು ಅನಿಸುತ್ತೆ ಆ್ಯಕ್ಚುಲಿ. ಇದನ್ನು ಸೆಟ್ ಮಾಡಿ ನಾವು ಜೋಡಿಸಿ ಎಲ್ಲ ಮಾಡೋ ಅಷ್ಟರಲ್ಲಿ ಅದನ್ನು ದೀಪ ಹಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ. ಆಮೇಲೆ ಆಮೇಲೆ ಅದಕ್ಕೆ ಸಪೋರ್ಟೆಲ್ಲ ಗ್ಲಾಸ್ ಕೊಟ್ಟು ಎರಡು ಸೈಡು ದೀಪ ಹಚ್ಚಿ ತಟ್ಟೆ ಇಟ್ಟೆ. ಬಟ್ ಅದು ಒಂದು ಸ್ವಲ್ಪ ಹೊತ್ತು ನಾನೇನೋ ಆಗ್ತಾಯಿದೆ, ಮಸಿ ಆಗ್ತಾಯಿದೆ ಅಂತ ನೋಡ್ತಾಯಿದ್ದೀನಿ, ಒಂದು ಸ್ವಲ್ಪ ಕೂಡ ಮೊಸ್ ಮಸಿನೇ ಆಗಿರಲಿಲ್ಲ. ಆಮೇಲೆ ಏನು ಮಾಡಿದೆ, ಅದನ್ನೆಲ್ಲ ಎರಡು ಬತ್ತಿ ಏನಿಟ್ಟಿದ್ದೆ ಅದನ್ನು ಹಾರಿಸ್ಬಿಟ್ಟು ಒಂದು ದೊಡ್ಡ ಬತ್ತಿ ದೊಡ್ಡದಾಗೆ ಉರಿಯೋ ಥರ ಮಾಡಿ ತಟ್ಟೆ ಇಟ್ಟೆ. ಆಮೇಲೆ ನೋಡಿ ದಪ್ಪ ಉರಿ ಮಾಡಿಬಿಟ್ಟು ತಟ್ಟೆ ಕ್ಲೋಸ್ ಮಾಡಿ ಇಟ್ಟೆ. ಆಮೇಲೆ ಅದು ತಟ್ಟೆ ತುಂಬ ಮಸಿ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಅದು ನೋಡ್ಕೋತಾ ಇರಬೇಕು, ನೀವು ಹಾಗೆ ಬಿಟ್ಬಿಟ್ರೆ ಮಸಿ ಆಗ್ತಾಯಿದೆ ಅಂತಂದರೆ ನಾವು ಹಾಕಿರೋ ಎಣ್ಣೆ ಕೂಡ ವೇಸ್ಟ್ ಆಗುತ್ತೆ, ಮತ್ತು ಎಲ್ಲನೂ ವೇಸ್ಟ್ ಆಗುತ್ತೆ. ಫಸ್ಟ್ ಆ ಉರಿ ಆ ತಟ್ಟೆಗೆ ತಾಕ್ತಾ ಇದೆಯಾ ಅಂತ ನೋಡ್ಕೊಳ್ಳಿ, ಹಂಗಾದರೆ ಆಗುತ್ತೆ ಅನಿಸುತ್ತೆ. ಬಹುಶಃ ಹೊರ್ಗಿನ ಸೈಡ್ ಎಲ್ಲ ಕಣ್ಕಪ್ಪೆಲ್ಲ ಕೊಡ್ತಾರಲ್ಲ, ಲೈಕ್ ಫೈವ್ ರುಪೀಸು ಸಿಕ್ಸ್ ರುಪೀಸ್ಗೆಲ್ಲ ಸಿಗುತ್ತಲ್ಲ, ಟೆನ್ ರುಪೀಸು ರೋಡ್ ಸೈಡಲ್ಲೆಲ್ಲ ಸಿಗುತ್ತಲ್ಲ, ಅದು ಇಷ್ಟೊಂದು ಪ್ರೊಸೀಜರಲ್ಲೆಲ್ಲ ಮಾಡಲ್ಲ ಅಂದ್ಕೊತೀನಿ. ಏನಾರ ಹಂಡೆ ಒಲೆ ಮಸಿ ತೊಗೊಂಡು ಮಾಡಿಬಿಡ್ತಾರೇನೋ, ಅದನ್ನು ಕಣ್ಣಿಗೆ ಹಾಕಿದ ತಕ್ಷಣ ತುಂಬ ಉರಿ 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 ಥರ ಸ್ಟಾರ್ಟ್ ಆಗುತ್ತೆ ನೋಡಿ. ಆಮೇಲೆ ಈ ಮಸಿ ಏನಿರುತ್ತೆ ಇದನ್ನೆಲ್ಲ ನಾವು ಚೆನ್ನಾಗೆ ತೊಗೊಂಡು ಕೆರ್ಕೊಂಡು ಒಂದು ಇರುತ್ತಲ್ಲ ಯಾವ್ದಾರ ಮಿಕ್ಕಿರುತ್ತಲ್ಲ ಡಬ್ಬ ಗಿಬ್ಬ ಏನಾರ ಮಿಕ್ಕಿರುತ್ತಲ್ಲ, ಆ ಡಬ್ಬಕ್ಕೆ ಹಾಕ್ಕೊಂಡು ಒಂದೆರಡೇ ಎರಡು ತೊಟ್ಟು ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಇದೆಲ್ಲ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ ಜಸ್ಟ್ ಟ್ರೈ ಮಾಡೋಣ, ವೈರಲ್ ಆಗಿರೋ ವೀಡಿಯೋನ ಮನೇಲೇ ಈ ಪ್ರಾಡಕ್ಟ್ಗಳು ಮಾಡ್ಕೊಳ್ಳೋಣ. waterpoof kajal ಕೇಳಿದ್ರೆ ಏನು ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ಹೇಳ್ತಾರೆ. ಸೊ ಇದನ್ನು ಮನೇಲೇ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದ್ದೀವಿ. ಅಂತೂ ತುಂಬ ಸ್ಟಿಕ್ಕಿ ಸ್ಟಿಕ್ಕಿ ಥರ ಅದು ಇಮಿಡಿಯೇಟಾಗಿ ತೊಳ್ಕೊಂಡಿದ ತಕ್ಷಣ ಹೋಗಲ್ಲ. ಲಿಕ್ವಿಡ್ ಹಾಕ್ಕೊಂಡು ತೊಳ್ಕೊಂಡೆ, ನನ್ನ ಕೈಗೆ ಅಂಟ್ಕೊಂಡಿದ್ದೆಲ್ಲ.
ಸಿಕ್ಕಾಪಟ್ಟೆ ಡಾರ್ಕಾಗೇ ಇರುತ್ತೆ. ಬಟ್ ಇದನ್ನು ಹೋಗಿಸ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಸೋಪಲ್ಲಿ ನೀಟಾಗೆ ತೊಳ್ಕೊಬೇಕನ್ಸುತ್ತೆ. ಬಟ್ ಲಾಂಗ್ ಲಾಸ್ಟಿಂಗ್ ಅನಿಸ್ತಾ ಇದೆ ಯೂಸ್ ಮಾಡಿದ್ರೆ. ಓಕೆ, ಟ್ರೈ ಮಾಡಿ ಒಂದು ಸತಿ ಟ್ರೈ ಮಾಡಿ, ಬಹುಶಃ ಚೆನ್ನಾಗೇ ಬರ್ಬೋದು. ಟ್ರೈ ಮಾಡಿ, ಖಂಡಿತವಾಗ್ಲೂ ಚೆನ್ನಾಗೇ ಇರುತ್ತೆ. ನಿಮ್ಮ ಓನ್ ಯೂಸ್ಗೆ ಮಾಡ್ಕೋಬೋದು. ಅಟ್ಲೀಸ್ಟ್ ಒಂದು ತಿಂಗ್ಳಿಗೆ ಒಂದು ಸತಿ ನಾವು ನಾವು ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ಫ್ರೆಶ್ಶಾಗೂ ಇರುತ್ತೆ, ಆರಾಮಾಗಿ ಯೂಸ್ ಮಾಡ್ಕೋಬೋದು. ಏನಂತೀರಾ ಅಲ್ವಾ? ಈ ಥರ ಹೋಮ್ ಮೇಡ್ ಪ್ರಾಡಕ್ಟ್ ಮಾಡ್ಕೋತಾರಣ. ನಾನು ವೈರಲ್ ಆಗಿರೋ ವಿಡಿಯೋಗಳನ್ನ ಟ್ರೈ ಮಾಡಿ ನಿಮಗೆ ಖಂಡಿತವಾಗೂ ಅದನ್ನು ಟ್ರೈ ಮಾಡಿ ಅದು ಆಗುತ್ತೋ ವರ್ಕೌಟ್ ಆಗುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ನಿಮ್ಗೆ ಖಂಡಿತ ವಿಡಿಯೋ ಮಾಡಿ ತೋರಿಸ್ತೀನಿ. ಇದನ್ನು ಹಚ್ಕೊಂಡ್ಮೇಲೆ ನಿಜವಾಗ್ಲೂ ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಥರ ಆಯಿತು, ಕಣ್ಣೊಂಚೂರು ತಂಪಾಗಾಯಿತು. Because ನಾವೇ ಮಾಡಿರ್ತೀವಲ್ಲ, ಅದೊಂದು ಸ್ವಲ್ಪ ನಮ್ಗೆ ಹಂಗೆ ಅನಿಸ್ಬಿಡುತ್ತೆ, ಹೌದು ರಿಲ್ಯಾಕ್ಸೇಷನ್ ಆಗ್ತಾಯಿದೆ ಅಂತ. ನಿಜ ಚೆನ್ನಾಗಿದೆ. ನಾನು ಕೈಗೆ ಹಚ್ಕೊಂಡು ಕೈಯೆಲ್ಲ ಫುಲ್ಲು ಫುಲ್ಲು ಮಸಿ ಮಸಿ ಥರ ಆಗೋಯ್ತು. ಆಮೇಲೆಲ್ಲ ನೀಟಾಗಿ ತೊಳ್ಕೊಂಡೆ. ಆಮೇಲೆ ನಾನು ಕಣ್ಗೆ ಹಚ್ಕೊಂಡು ರಾತ್ರಿ ಮಲಗಿದ್ದೆ, ತಂಪಾಗೇ ಇತ್ತು. ಏಕೆಂದರೆ ಎಣ್ಣೆ ಯು ಹರಳೆಣ್ಣೆ ಯೂಸ್ ಮಾಡಿರ್ತೀವಲ್ಲ, ಸೊ ಅದು ಇದು ಒರೆಸಿದ್ರು ಹೋಗ್ತಾ ಇರಲಿಲ್ಲ, ಕೈಯೆಲ್ಲ ಫುಲ್ ಆಗೋಗಿತ್ತು ಸ್ಟಿಕ್ಕಿ ಸ್ಟಿಕ್ಕಿ ಥರ. ಆಮೇಲೆ ಲಿಕ್ವಿಡೆಲ್ಲ ಎಲ್ಲ ಹಾಕ್ಕೊಂಡು ವಾಶ್ ಮಾಡಿದ್ರೆ ಹೋಯಿತು. ಆಮೇಲೆ ರಾತ್ರಿನೂ ಹಚ್ಕೊಂಡು ಬೆಳಗಡೆ ಬೆಳಗ್ಗೆ ತೊಳ್ಕೊಂಡ್ವಿ, ಅಷ್ಟೊಂದು ಸ್ಪ್ರೆಡ್ಡು ಕೂಡ ಆಗಿರಲಿಲ್ಲ. ಕಣ್ಕಪ್ ಹಚ್ಕೊಂಡ್ಮೇಲೆ ಇನ್ನೊಂದು ಟಿಪ್ ಏನಂದರೆ, ಕಣ್ ಕೆಳಗಡೆ ಏನಿದೆ, ಕಣ್ ಕೆ ಕಣ್ಕಪ್ ಹಚ್ಕೊಂಡ್ಮೇಲೆ ಕಣ್ ಕೆಳಗಡೆ ಒಂದು ಸ್ವಲ್ಪ ಪೌಡರ್ ಅಪ್ಲೈ ಮಾಡಿಬಿಟ್ರೆ ಸ್ಪ್ರೆಡ್ ಆಗಲ್ಲ. ಇದು ಒನ್ ಆಫ್ my friend ಹೇಳಿದ್ದು. ಬಹುಶಃ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೋಗಿ ಬರಲಾ? ಬಾಯ್ ಬಾಯ್.